ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ಮೊರಾರ್ಜಿ ಆದರ್ಶ ವಿದ್ಯಾಲಯ ಹಾಗೆ ಎಲ್ಲ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಾಗಿ ಮಾದರಿ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳನ್ನು ಒಂದೊಂದಾಗಿ ತಿಳಿಸುತ್ತೇನೆ, ಬನ್ನಿ. ಹಾಗಿದ್ರೆ ಮೊದಲನೇ ಪ್ರಶ್ನೆಗೆ ಉತ್ತರ ನೋಡೋಣ. ಮಿಶ್ರಾಹಾರಿ ಪ್ರಾಣಿಗೆ ಒಂದು ಉದಾಹರಣೆ. ಆಪ್ಷನ್ ಎ ಮೊಲ, ಬಿ ಮನುಷ್ಯ, ಸಿ ಮಿಡತೆ, ಸಿ ಡಿ ಸಿಂಹ. ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ ಬಿ ಮನುಷ್ಯ ಒಂದು ಮಿಶ್ರಾಹಾರಿ ಪ್ರಾಣಿಯಾಗಿದ್ದಾನೆ. ನೆಕ್ಸ್ಟ್ ಕ್ವಶನ್ ನೋಡಿ. ಈ ಕೆಳಗಿನ ಒಂದು ಆಹಾರ ಮಗುವಿನ ಪ್ರಮುಖ ಹಾಗೂ ಸಂಪೂರ್ಣ ಆಹಾರವಾಗಿದೆ. ಆಪ್ಷನ್ ಎ ಹಾಲು, ಮಾಂಸ, ಅನ್ನ, ಹಣ್ಣು. ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ ಎ ಹಾಲು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಮೊನಚಾದ ತುದಿ ಹೊಂದಿರುವ ಹಲ್ಲು. ಆಪ್ಷನ್ ಎ ಬಾಚಿ ಹಲ್ಲು, ದವಡೆ ಹಲ್ಲು, ದವಡೆ ಮುಂದಿನ ಹಲ್ಲು, ಡಿ ಕೋರೆ ಹಲ್ಲು. ಸರಿಯಾದ ಉತ್ತರ ಆಪ್ಷನ್ ಡಿ ಕೋರೆ ಹಲ್ಲು ಸರಿಯಾದ ಉತ್ತರ. ಇದು ಒಂದು ಮೊನಚಾದ ತುದಿ ಹೊಂದಿರುವ ಹಲ್ಲಾಗಿದೆ. ನೆಕ್ಸ್ಟ್ ಕ್ವಶನ್, ಈ ಒಂದು ಸಸ್ಯವು ಪೊದೆಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಆಲದ ಮರ, ಬಿ ಹಿರೇಬಳ್ಳಿ, ಸಿ ದಾಸವಾಳ, ಡಿ ಕೊತ್ತಂಬರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ದಾಸವಾಳ ಸರಿಯಾದ ಉತ್ತರ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಐದನೇ ಕ್ವಶನ್ ನೋಡಿ. ಎಲೆಗಳ ಮೂಲಕ ಸಂತಾನೋತ್ಪತ್ತಿ ನಡೆಸುವ ಒಂದು ಸಸ್ಯವನ್ನು ಗುರುತಿಸಿ ಅಂತ ಇದೆ. ಆಪ್ಷನ್ ಎ ಡ್ರಾಸೆರಾ, ಬಿ ಬಿದಿರು, ಸಿ ಕೊಬ್ಬರಿಲ್ಲಿ, ಡಿ ಬ್ರಯೋಫಿಲಮ್. ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಯೋಫಿಲಮ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಈ ಜೀವಸತ್ವದ ಕೊರತೆಯಿಂದ ಸ್ಕರ್ವಿ ರೋಗ ಬರುತ್ತದೆ ಅಥವಾ ರೋಗ ಉಂಟಾಗುತ್ತದೆ. ಯಾವ ಜೀವಸತ್ವದ ಕೊರತೆಯಿಂದ? ಆಪ್ಷನ್ ಎ ಎ ಜೀವಸತ್ವ, ಬಿ ಬಿ ಜೀವಸತ್ವ, ಸಿ ಸಿ ಜೀವಸತ್ವ, ಡಿ ಡಿ ಜೀವಸತ್ವ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಿ ಜೀವಸತ್ವದ ಕೊರತೆಯಿಂದ ಸ್ಕರ್ವಿ ರೋಗ ಬರ್ತದೆ. ಎ ಜೀವಸತ್ವದ ಕೊರತೆಯಿಂದ ಇರುಳುಗುರುಡು ಬರ್ತದೆ, ಬಿಯಿಂದ ಬೆರಿಬೆರಿ, ಡಿಯಿಂದ ರಿಕೆಟ್ಸ್ ರೋಗ ಬರ್ತದೆ. ಓಕೆ, ನೆಕ್ಸ್ಟ್ ನೋಡಿ. ಹೃದಯ ಬಡಿತದ ಪರೀಕ್ಷಿಸಲು ಉಪಯೋಗಿಸುವ ಉಪ ಉಪಕರಣ ಯಾವುದು? ವೈದ್ಯರು ಹೃದಯ ಬಡಿತವನ್ನು ಪರೀಕ್ಷಿಸಲು ಉಪಯೋಗಿಸುವ ಉಪಕರಣ ಆಪ್ಷನ್ ಎ ಸ್ಟೆಥೋಸ್ಕೋಪ್ ಸರಿಯಾದ ಉತ್ತರ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಸಸ್ಯಗಳ ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಅನಿಲ ಯಾವುದು? ಆಪ್ಷನ್ ಎ ಆಮ್ಲಜನಕ, ಬಿ ಜಲಜನಕ, ಸಿ ಓಝೋನ್, ಡಿ ಇಂಗಾಲದ ಡೈಆಕ್ಸೈಡ್. ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗಾಲದ ಡೈಆಕ್ಸೈಡ್. ನೆಕ್ಸ್ಟ್ ಕ್ವಶನ್, ಆಹಾರವು ಜೀರ್ಣವಾಗಿ ರಕ್ತವನ್ನು ಸೇರುವ ಕ್ರಿಯೆ ಡ್ಯಾಶ್. ಆಪ್ಷನ್ ಎ ವಿಸರ್ಜನ ಕ್ರಿಯೆ, ಬಿ ಪರಿಚಲನೆ, ಸಿ ಜೀರ್ಣಕ್ರಿಯೆ, ಡಿ ಉಸಿರಾಟ. ಸರಿಯಾದ ಉತ್ತರ ಆಪ್ಷನ್ ಸಿ ಜೀರ್ಣಕ್ರಿಯೆ ಅನ್ನುತ್ತಾರೆ. ಅಂದರೆ ಆಹಾರವು ಜೀರ್ಣವಾಗಿ ರಕ್ತವನ್ನು ಸೇರುವ ಕ್ರಿಯೆಯೇ ಜೀರ್ಣಕ್ರಿಯೆ. ನೆಕ್ಸ್ಟ್ ಕ್ವಶನ್, ಅತಿ ಹೆಚ್ಚು ಸರಾಸರಿ ಜೀವಿತಾವಧಿ ಹೊಂದಿರುವ ಜೀವಿ? ಆಪ್ಷನ್ ಎ ಆನೆ, ಬಿ ಆಮೆ, ಸಿ ಹದ್ದು, ಡಿ ಮಾನವ. ಎಷ್ಟು ಯಾವುದು? ಆಪ್ಷನ್ ಬಿ ಅಂದರೆ ಆಮೆಯು ನೂರ ಐವತ್ತು ಜೀವಿತಾವಧಿಯನ್ನು ಹೊಂದಿದೆ. ನೆಕ್ಸ್ಟ್ ಕ್ವಶನ್, ರಾಷ್ಟ್ರೀಯ ಅರಣ್ಯ ನೀತಿ ಪರಿಷ್ಕರಿಸಿದ ವರ್ಷ? ಆಪ್ಷನ್ ಎ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು, ಬಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು, ಸಿ ಹತ್ತೊಂಬತ್ತು ನೂರ ಎಂಬತ್ತೆಂಟು, ಡಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತೊಂಬತ್ತು ನೂರ ಎಂಬತ್ತೆಂಟು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣವು? Option A zero point zero ಎರಡು, ಬಿ ಜೀರೋ ಪಾಯಿಂಟ್ ಜೀರೋ ನಾಲ್ಕು, ಸಿ ಜೀರೋ ಶೇಕಡ ಎಪ್ಪತ್ತೆಂಟು ಶೇಕಡ, ಡಿ ಇಪ್ಪತ್ತೊಂದು ಶೇಕಡ. ಸರಿಯಾದ ಉತ್ತರ option B zero point zero ನಾಲ್ಕು ಶೇಕಡ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ನೀಡಿರುವ ಚಿತ್ರವು ದ್ರವ್ಯದ ಈ ಸ್ಥಿತಿಗೆ ಉದಾಹರಣೆಯಾಗಿದೆ. ದ್ರವ್ಯದ ಸ್ಥಿತಿಗಳು ನಿಮ್ಗೆ ಗೊತ್ತಿದ್ದಾವೆ, ಘನ, ದ್ರವ, ಅನಿಲ. ನಾಲ್ಕನೇ ಸ್ಥಿತಿ ಯಾವುದು? ಪ್ಲಾಸ್ಮಾ ಸ್ಥಿತಿ. ಹಾಗಿದ್ರೆ ಇದು ಇಲ್ಲಿ ಒಂದು ಚಿತ್ರನ ಕೊಟ್ಟಿದ್ದಾರೆ, ಇದು ಯಾವ ಸ್ಥಿತಿಗೆ ಉದಾಹರಣೆಯಾಗಿದೆ? ಆಪ್ಷನ್ ಸಿ ದ್ರವ ಸ್ಥಿತಿಗೆ ಒಂದು ಉದಾಹರಣೆಯಾಗಿದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವುದು ಉತ್ಪತನ ಕ್ರಿಯೆಗೆ ಒಳಗಾಗುವುದಿಲ್ಲ? ಆಪ್ಷನ್ ಎ ಕರ್ಪೂರ, ಬಿ ಮಂಜುಗಡ್ಡೆ, ಸಿ ಅಯೋಡಿನ್, ಡಿ ನ್ಯಾಪ್ತಲಿನ್ ಉಂಡೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮಂಜುಗಡ್ಡೆ, ಇದು ಉತ್ಪತನ ಕ್ರಿಯೆಗೆ ಒಳಗಾಗುವುದಿಲ್ಲ. ನೆಕ್ಸ್ಟ್ ಕ್ವಶನ್, ಇದು ನೀರಿನ ಮೇಲ್ಮುಖ ಬಲವಾಗಿದೆ. ಆಪ್ಷನ್ ಎ ಸಾಂದ್ರತೆ, ಬಿ ಒತ್ತಡ, ಸಿ ಪ್ಲವನತೆ, ಡಿ ದ್ರವ್ಯರಾಶಿ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಲವನತೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಕೃತಕ ಧಾತು ಯಾವುದು? ಆಪ್ಷನ್ ಎ ಚಿನ್ನ, ಬಿ ಬೆಳ್ಳಿ, ಸಿ ಸೋಡಿಯಂ, ಡಿ ಪ್ಲೂಟೋನಿಯಂ. ಸರಿಯಾದ ಉತ್ತರ ಆಪ್ಷನ್ ಡಿ ಪ್ಲೂಟೋನಿಯಂ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ವಿಡಿಯೋ ವೀಕ್ಷಣೆ ಮಾಡೋದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ.